ಸುಖಾಸನದಲ್ಲಿ ಆರಾಮವಾಗಿ ಕುತ್ಕೊಳ್ರಿ. ನೇರ ದೃಷ್ಟಿ, ಸಹಜ ಉಸಿರಾಟ ಕಡೆ ಗಮನ ಕೊಡಿ. ಅರ್ಧ ಕಣ್ಣು ಮುಚ್ಚಿ ಮೂಗಿನ ತುದಿಯನ್ನು ನೋಡಿ. ನಾಸಿಕ ದೃಷ್ಟಿ, ಸಹಜ ಉಸಿರಾಟವನ್ನು ಗಮನಿಸ್ತಾ ಇರಿ. ಹಾಗೆ ರಪ್ಪೆ ಮೇಲೆ ರೆಪ್ಪೆ ಇಟ್ಟು ಹಗುರವಾಗಿ ಮೇಲಿನ ಎರಡೂ ರೆಪ್ಪೆಗಳನ್ನ ಕೆಳರೆಪ್ಪೆಗೆ ಜೋಡಿಸಿ. ಅಂದ್ರೆ ಹಗುರವಾಗಿ, ಸಾವಧಾನವಾಗಿ, ಸಮಾಧಾನವಾಗಿ ಕಣ್ಣುಗಳನ್ನು ಮುಚ್ಚಿ. ದೇಹದ ಬದಲಾವಣೆ ಬೇಡ, ಸ್ಥಿರವಾಗಿ ಕುತ್ಕೊಳ್ಳಿ. ಬುದ್ಧ, ಬಸವಣ್ಣ, ಮಹಾವೀರ, ಸ್ವಾಮಿ ವಿವೇಕಾನಂದರು ಹೆಂಗ ಸ್ಥಿರವಾಗಿ ಧ್ಯಾನ ಸ್ಥಿತಿಯಲ್ಲಿ ಕುತ್ಕೊಂಡಿರ್ತಾರಲ್ಲ, ಅಷ್ಟು ಸ್ಥಿರವಾಗಿ ಕುತ್ಕೋರಿ. ಯಾವ ಬದಲಾವಣೆ ಬೇಡ. ಉಸಿರನ್ನ ನಿಧಾನ ಕ್ರಮವಾಗಿ ತನ್ನಷ್ಟಕ್ಕೆ ತಾನೇ ಹರಿದಾಡ್ತಾ ಇರುತ್ತೆ. ಆ ಹರಿದಾಡುವಿಕೆಯನ್ನ ಗಮನಿಸಿ. ಬೆನ್ನಿನ ಕೆಳಭಾಗ ನೇರ ಮಾಡಿ, ಬೆನ್ನಿನ ಮಧ್ಯದ ಭಾಗ ನೇರ ಮಾಡಿ, ಕುತ್ತಿಗೆ ಭಾಗ ನೇರ ಮಾಡಿ. ಸಹಜ ಸರಳವಾಗಿ ಉಸಿರಾಟವನ್ನ ಮಾಡ್ತಾ ಆರಾಮ್ಸೆ ಕುತ್ಕೊಂಡು ಮುಖದ ಮಾಂಸಖಂಡಗಳನ್ನ ಸಡಿಲ ಬಿಡಿ. ಮುಖದಲ್ಲಿ ಪ್ರಸನ್ನತೆ ಇರಲಿ, ಮುಖದಲ್ಲಿ ಮಂದಹಾಸ ಇರಲಿ, ಮುಖದಲ್ಲಿ ಒಂದು ಹೂ ಅರಳಿರ್ತಾರ ಅರಳಿರ್ತೈತಲ್ಲ, ಆ ತರ ಮುಖವನ್ನ ಅರಳಿಸಿ. ಶುಭ ಮುಂಜಾನೆ, ತಂಪಾಗಿರುವಂತ ವಾತಾವರಣ, ಸೂರ್ಯ ಉದಯಿಸುವಂತ ಸಮಯ, ವಿವಿಧ ಹಕ್ಕಿಗಳ ಇಂಚರನ ನಾದವನ್ನು ಕೊಡುವಂತ ಸಮಯ, ಜ್ಞಾನವನ್ನು ಸಂಪಾದನೆ ಮಾಡಕ್ಕಿರುವಂತ ಒಂದು ಜ್ಞಾನ ದೇಗುಲ ಅಂತ ಇರುವಂತ ಒಂದು ಗೆಜ್ಜಿ ಕರಿಯರ್ ಅಕಾಡೆಮಿ ಒಳಗಡೆ ನಾವೆಲ್ಲರೂ ಕುತ್ಕೊಂಡಿವಿ. ಇಲ್ಲಿ ಮಹಾನ್ ಗುರುದೇವರುಗಳ ಭಾವಚಿತ್ರ, ಆ ಭಾವಚಿತ್ರ ಮುಂದೆ ಕುತ್ಕೊಂಡು, ಗುರುದೇವರುಗಳ ಮುಂದೆ ಕುತ್ಕೊಂಡು ನಾವು ಇವತ್ತಿನ ಯೋಗಾಭ್ಯಾಸವನ್ನು ಮಾಡೋಣ. ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನವಾಗಿ ಉಸಿರು ಬಿಡಿ. ಈಗ ನಿಧಾನವಾಗಿ ಉಸಿರು ತಗೊಂಡು ಬಿಡುವಾಗ ಎಲ್ಲರೂ ಒಟ್ಟಿಗೆ ಹಾಕಿ ಒಂದೇ ಧ್ವನಿಯಲ್ಲಿ ಇಂಪಾಗಿ ಎಲ್ಲರೂ ಬಹಳಷ್ಟು ಒಂದು ಸಂಗೀತದ ನಿನಾದ ತರ ಅಕಾರವನ್ನು ಹೇಳೋಣ. ಒಂದೇ ಧ್ವನಿ ಬರಬೇಕು. ತಗೊಳ್ಳಿ, ಉಸಿರನ್ನು ತಗೊಳ್ಳಿ. ಓ ಇನ್ನೊಮ್ಮೆ. ದೇಹವನ್ನು ಗಮನಿಸಿ, ಹೊಟ್ಟೆ ಭಾಗವನ್ನು ಗಮನಿಸಿ. ಆ ಅಕ್ಷರವನ್ನು ಉಚ್ಚಾರಣೆ ಮಾಡಿದಾಗ ಹೊಟ್ಟೆ ಭಾಗದಲ್ಲಿ ಆಗುವಂತ ಬದಲಾವಣೆ, ಮನಸ್ಸಿನ ಮೇಲೆ ಬೀರುವಂತ ಪರಿಣಾಮ ಸ್ವತಃ ಪರೀಕ್ಷೆ ಮಾಡಿ ನೋಡಿ. ನಂತರ ದೀರ್ಘವಾಗಿ ಉಸಿರುತಗೊಂಡು ಬಹಳ ದೀರ್ಘವಾಗಿ ಹೇಳಬೇಕು. ಉಕಾರ ಉ ಅಕ್ಷರವನ್ನ ಸ್ಪಷ್ಟವಾಗಿ ಹೇಳಬೇಕು. ತಗೊಳ್ಳಿ ಉಸಿರನ್ನ ಆಳವಾಗಿ. ಇನ್ನೊಮ್ಮೆ. ಹೃದಯದ ಭಾಗವನ್ನು ಗಮನಿಸಿ. ಉ ಅಕ್ಷರ ಹೇಳಿದಾಗ ಹೃದಯದ ಭಾಗದಲ್ಲಿ ಆಗುವಂತ ಬದಲಾವಣೆಯನ್ನು ಗಮನಿಸಿ. ನಂತರ ಬಹಳ ಶ್ರೇಷ್ಠವಾಗಿರುವಂಥದ್ದು ಮಕಾರ. ತುಟಿ ಬುಚ್ ತುಟಿಯನ್ನು ಮುಚ್ಚಿ ಮಕಾರವನ್ನ ಹೇಳೋಣ. ಉಸಿರು ತಗೊಳ್ಳಿ.
ಇನ್ನೊಮ್ಮೆ. ಮೆದುಳಿನ ಭಾಗ, ತಲೆಬುರುಡೆ ಭಾಗವನ್ನು ಗಮನಿಸಿ. ಜ್ಞಾನೇಂದ್ರಿಯಗಳು ಅದಕ್ಕೆ ಮುಖ್ಯವಾಗಿರುವಂತ ಒಂದು ಭಾಗ ಮೆದುಳು ಮುಖ್ಯವಾಗಿರುವಂಥದ್ದು, ಜ್ಞಾನೇಂದ್ರಿಯಗಳಿರುವಂಥದ್ದು. ಬಹಳ ಈ ತಲೆಬುರುಡೆಯನ್ನ ಬಹಳ ಕ್ರಿಯಾಶೀಲ ಮಾಡುವಂಥದ್ದು ಈ ಒಂದು ಮಕಾರ. ಅಕಾರ, ಉಕಾರ, ಮಕಾರ, ಹೊಟ್ಟೆ ಭಾಗ, ಹೃದಯದ ಭಾಗ, ತಲೆಬುರುಡೆ ಭಾಗ. ನೀನು ಪ್ರತಿದಿನ ಇಪ್ಪತ್ತೊಂದು ಸಲ ಹೇಳಿದಾಗ, ಇಪ್ಪತ್ತೊಂದು ದಿನದಾಗ ನಿನ್ನಲ್ಲಿ ಸಾಕಷ್ಟು ಬದಲಾವಣೆ, ಓದಿನಲ್ಲಿ ಆಸಕ್ತಿ ಜಾಸ್ತಿ ಮಾಡುತ್ತೆ, ಏಕಾಗ್ರತೆ ಬರ್ಲಕ್ ಸ್ಟಾರ್ಟ್ ಆಗುತ್ತೆ, ನೆನಪಿನ ಶಕ್ತಿ ಹುಟ್ಕೊಳಕ್ ನಿನ್ನಲ್ಲಿ ಜಾಸ್ತಿ ಆಗ್ಲಕ್ ಸ್ಟಾರ್ಟ್ ಆಗತ್ತೆ, ನೋಡ್ಕೊಳ್ಳಿ. ಇನ್ನು ಮೂರು ಅಕ್ಷರ ಒಂದೇ ಉಸಿರೊಳಗೆ ತಗೊಂಡು ಬಿಡುವಾಗ ಸ್ವಲ್ಪ ಸ್ವಲ್ಪ ಅ, ಸ್ವಲ್ಪ ಸ್ವಲ್ಪ ಉ, ಸ್ವಲ್ಪ ಸ್ವಲ್ಪ ಮ ತಗೊಳ್ಳಿ ಉಸಿರನ್ನ. ಅ ಇನ್ನೊಮ್ಮೆ ಅ. ನಡುನೆತ್ತಿಯ ಭಾಗ ಹಿಡ್ಕೊಂಡು ಕಾಲಿನ ಬೆರಳುಗಳ ತುದಿ ತನಕ ದೇಹವನ್ನು ಗಮನಿಸಿ. ಮೂರು ಅಕ್ಷರಗಳನ್ನು ಹೇಳಿದಾಗ ಅದರ ಕಂಪನ ದೇಹದ ತುಂಬೆಲ್ಲ ಆಗ್ತಾ ಇರುತ್ತೆ. ನಂತರ ಓ ಮತ್ತು ಮ, ಓಂಕಾರದ ಝೇಂಕಾರದ ನಾದ, ಉಸಿರನ್ನು ತಗೊಳ್ಳಿ. ಓ ಇನ್ನೊಮ್ಮೆ ಓ. ಇಡೀ ದೇಹವನ್ನು ನೋಡಿ ಏನ್ ಅನಿಸುತ್ತೆ ನೋಡಿ. ಚಂದಾಗಿ ಎರಡು ಕೈ ಉಜ್ಜಿ ಮುಖದ ಮೇಲೆ ಸ್ಪರ್ಶ ಮಾಡ್ಕೊಳ್ಳಿ. ಮತ್ತೊಮ್ಮೆ ಕೈಗಳನ್ನು ಉಜ್ಜಿ ಭಕ್ಷ್ಯ ಮಾಡ್ಕೊಂಡು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ಭಕ್ಷ್ಯ ಕಣ್ಣು ಮುಂದೆ ತೆಳ್ಕೊಂಬನ್ನಿ. ಕಣ್ಣುಗಳನ್ನ ಪಳ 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 ಪಳಕಿಸಿ ಕಣ್ಣು ಮುಚ್ಚಿ ನಿಧಾನವಾಗಿ ಕಣ್ ತೆರೆದ ಹಸ್ತದ ರೇಖೆ ನೋಡಿ. ಎರಡು ಹಸ್ತಗಳಲ್ಲಿ ತಾಯಿ ತಂದೆಯನ್ನ ಕಾಣಿ, ಮಧ್ಯದಲ್ಲಿ ಗುರು ಮತ್ತು ಇಷ್ಟವಾದ ದೇವರನ್ನ ಕಾಣ್ತಾ ಕೃತಜ್ಞತೆಯಿಂದ ಅವರೆಲ್ಲರಿಗೂ ಕೈ ಜೋಡಿಸ್ಕೊಂಡು ತಲೆ ಬಾಗಿಸಿ ಪ್ರಣಾಮಗಳನ್ನ ಸಲ್ಲಿಸಿ. ಹಾಗೆ ಪ್ರಕೃತಿ, ಪಂಚಭೂತ, ಇಷ್ಟವಾದ ದೇವರನ್ನ ಕೃತಜ್ಞತೆಯಿಂದ ಪ್ರಣಾಮ ಸಲ್ಲಿಸ್ತಾ ಆರಾಮ್ಸೆ ಬನ್ನಿ.